ಈ ಒಂದು ಕಲ್ಯಾಣ ಕರ್ನಾಟಕ ಸಾಹಿತ್ಯೋತ್ಸವದ ಒಂದು ಉದ್ದೇಶ ಏನಂತಂದ್ರೆ, ಇವತ್ತು ನಾವು ನಮ್ಮ ಒಂದು we have to preserve and promote our Kannada literature. ಇಲ್ಲಿ ಎರಡು ಆತಂಕದ ಸನ್ನಿವೇಶದಲ್ಲಿ ನಾನಿದ್ದೇನೆ. ಯಾಕಂದರೆ ನಾನು ಪ್ರೊಫೆಸರನ್ನು ಮೇಷ್ಟ್ರ ಅಂತ ಹೇಳಿದ್ದೀನಿ. ಅವರ ಹೆಸರು ನಾನು ಹೇಳಕ್ಕೆ ನನಗೆ, ಯಾಕಂದರೆ ನನಗೆ ಬೇರೆ ಬೇರೆ ಒಂದು ಸಂಬಂಧಗಳಿದ್ದಾವೆ. ಹಾಗಾಗಿ ನಾನು ಮೇಷ್ಟ್ರನ್ನು ಆವಾಗಲೂ ಮೇಷ್ಟ್ರ ಅಂತ ಕರೆದಿದ್ದೀನಿ, ಈವಾಗಲೂ ನಾನು ಮೇಷ್ಟ್ರನ್ನು ಮೇಷ್ಟ್ರ ಅಂತ ಕರಿತಾ ಇದ್ದೀನಿ, ಯಾವಾಗಲೂ ಮೇಷ್ಟ್. ಈ ಸಂದರ್ಭದಲ್ಲಿ ಯಾಕಂದರೆ ನಾನು ಒಬ್ಬ ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರು, ಆಮೇಲೆ ಕನ್ನಡ ಭಾಷೆದ ಬಗ್ಗೆ ನಮಗೆ ಅಷ್ಟೊಂದು ಹಿಡಿತ ಇಲ್ಲ. ನಾವು ಬಾರ್ಡ್ರಲ್ಲಿ ಹುಟ್ಟಿದವರು, ಹಾಗೆ ನಾವು ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಕೊಂಡು ಬಂದವರು. ಸಾ ಯಾಕಂದರೆ ಸಾಕಷ್ಟು ಜನ ಇಲ್ಲಿ ಸಾಹಿತಿಗಳಿದ್ದಾರೆ, ಅದಕ್ಕಿಂತ ಮುಖ್ಯವಾಗಿ ಮೇಷ್ಟ್ರಿದ್ದಾರೆ. ಆ ಮೇಷ್ಟ್ರೆದುರು ಮಾತನಾಡಲಿಕ್ಕೆ ನಮಗೆ, ಯಾಕಂದರೆ ಸೈಕಲಾಜಿಕಲಿ ನನ್ನ ಕೈಲಿ ಆಗ್ತಾ ಇಲ್ಲ, ಕ್ಷಮೆ ಮಾಡಬೇಕು ಅನ್ನೋದು. ಹಾಗಾಗಿ ಯಾಕಂದರೆ ಇವತ್ತು ನಾವು ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ಈ ಕನ್ನಡ ಸಾಹಿತಿಗಳ ಎದುರು, ಅಂದರೆ ಇದು ಅನಿವಾರ್ಯದ ಸಂಗತಿ. ಮೇಷ್ಟ್ರವ್ರು ಹೇಳಿದ್ರು, ಏನಪ್ಪ ಇಷ್ಟೊಂದು ಬರ್ಕೊಂಡಿದ್ದೀಯಾ, ಆಲ್ರೆಡಿ ಟೈಮ್ ಆಗಿದೆ, ಏನು ಮಾಡಲಿ ಅಂತಂದ್ರು. ನಾನಂದೆ ಮೇಷ್ಟ್ರಿಗೆ ಹಿಂಗಂದೆ. ಪ್ರೊಫೆಸರ್ ಪೋತೆ ಅವರು ಹೇಳಿದ್ರು, ನೀ ಎರಡೇ ನಿಮಿಷ ಮಾತಾಡ್ಬೇಕು ಅಂತಂದ್ರು. ನಾನು ಹೂ ಅಂದೆ, ಬಟ್ ಆದರೆ ಆಗೋದಿಲ್ಲ, ನಾನು ಹೀಗೆ ಹಂಗಂತೀನಿ, ಅದು ಎರಡು ನಿಮಿಷ ಆಗ್ಬೋದು ಅಥವಾ ಇಪ್ಪತ್ತು ನಿಮಿಷ ಆಗ್ಬೋದು. ಆದರೂ ಅಂದರೆ ಈ ಈ ಒಂದು ಪ್ರೊಫೆಸರ್ ಪೋತೆ ಅವರು ಹೇಳಿದರು, ಈ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ನಾನು ನಿದ್ದೆ ಮಾಡಿಲ್ಲ ಅಂತಂದರು. ಅದಕ್ಕಿಂತ ಮೊದಲಾಗಿ ನಾನು ಕುಲಸಚಿವರು ಸುಮಾರು ಒಂದು ವಾರದಿಂದ ನಾವು ನಿದ್ದೆ ಮಾಡಿಲ್ಲ. ಆ ಕಷ್ಟ ನಮಗೂ ಗೊತ್ತಿದೆ. ಯಾಕಂದ್ರೆ ಅನಿವಾರ್ಯವಾಗಿ ಸಾಕಷ್ಟು ಅಂದರೆ ಇದು ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಅವೆಲ್ಲ ಏರ್ಪೇರು ಇರ್ತವೆ. ಸೊ ಆದರೂ ಆಗಲ್ಲ. ಯಾಕಂದ್ರೆ ಈಗ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಸುಮಾರು ಒಂದು ನೂರು ಜನ ಈ ಒಂದು ನೀವೇನು ಈ ಒಂದು ಪಾರ್ಟಿಸಿಪೆಂಟ್ಸ್ ಇದ್ದೀರಿ. ಇದರಲ್ಲಿ ಮತ್ತು ಕನ್ನಡ, ಹಿಂದಿ, ಇಂಗ್ಲೀಷ್, ಉರ್ದು, ಪಾರ್ಸಿ ಮತ್ತು ಮರಾಠಿ, ಪಾಲಿ ಮುಂತಾದ ಒಂದು ಭಾಷೆಗಳಲ್ಲಿ ಈ ಒಂದು ಸಮ್ಮೇಳನವನ್ನು ನಾವು ನಾವು ಇವತ್ತು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಸೊ ಪ್ರೊಫೆಸರ್ ಪೋತೆ ಅವರು ಒಂದು ರೈಟಪ್ಪಲ್ಲಿ ಕೊಟ್ಟಿದ್ದಾರೆ, ಸುಮಾರು ನೂರು ಜನಕ್ಕಿಂತ ಹೆಚ್ಚು ಪಾರ್ಟಿಸಿಪೆಂಟ್ಸ್ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಈ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳು ಇಲ್ಲಿ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಈ ಒಂದು ಸಮ್ಮೇಳನಕ್ಕೆ ಒಂದು ವಿಶೇಷವಾದ ಒಂದು ಅರ್ಥ ಇದೆ. ಯಾಕಂದ್ರೆ ನಾವು ಯಾಕೆ ಈ ಸಮ್ಮೇಳನಗಳನ್ನು ನಾವು ನಡೆಸ್ತಾ ಇದ್ದೇವೆ, ಯಾಕಂದ್ರೆ ಮೇಡಮ್ ಅವರು, ನಮ್ಮ ಶಾರದಾ ಮೇಡಮ್ ಅವರು ಇಲ್ಲಿದ್ದವರೇ, ನಮ್ಮ ಕೊಲೀಗು. ಈಗ ಬೇರೆ ಬೇರೆ ಏನು ಒಂದು ಆಂಧ್ರ ಪ್ರದೇಶದ ಒಂದು ಒಂದು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿ ಅತ್ಯಂತ ಪ್ರೀತಿಯಿಂದ ಬಂದಿದ್ದಾರೆ. ಸೊ ಮೇಡಮ್ ಅವ್ರಿಗೂ ಕುಲಪತಿಗಳಾಗಿ ಅವರ ಸಹೋದ್ಯೋಗಿ ಸಹೋದ್ಯೋಗಿ ಆಗಿ ನಾನು ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಈ ತರ ಒಂದು ಈ ಸಮ್ಮೇಳನ ಏನಾಗಿದೆ, ಇದರಿಂದ ನಾವು ಈ ಸಮ್ಮೇಳನದ ಮುಖಾಂತರ we can promote, ಅಂದ್ರೆ ಒಂದು ನಮ್ಮ ಟು ಟು ಸೆಲೆಬ್ರೇಟ್ ನಮ್ಮ ಒಂದು ರಿಚ್ ಒಂದು ಲಿಟ್ರೇಚರ್ ಇದೆ ಅಥವಾ ನಮ್ಮ ಒಂದು ಹೆರಿಟೇಜ್ ಇದೆ. ಈ ಸಂಸ್ಕೃತಿಯ ಒಂದು ಹೆರಿಟೇಜ್ ಅನ್ನು ನಾವಿಲ್ಲಿ ಪ್ರಸ್ತಾವನೆ ಮಾಡ್ಬೋದು ಸ್ವಲ್ಪ. ಹಾಗಾಗಿ ಒಂದು ಮೂರು ವಿಚಾರಗಳ ಮೂರು ನಾಲ್ಕು ವಿಚಾರಗಳಲ್ಲಿ ಈ ಸಮ್ಮೇಳನದಿಂದ ನಮಗಾಗುವ ಒಂದು ಒಂದು ಪ್ರಾಮುಖ್ಯತೆಯನ್ನು ನಿಮ್ಮ ಮುಂದೆ ಹಂಚಿಕೊಂಡು ನಮ್ಮ ಅಧ್ಯಕ್ಷ ಭಾಷಣವನ್ನು ಮುಗಿ ಮುಗಿಸ್ತೇನೆ. ಹಾಗಾಗಿ ಯಾಕಂದ್ರೆ ಇವತ್ತು ನಾವು ಈ ಒಂದು ಕನ್ನಡದ ಅಂದ್ರು ಈ ಒಂದು ಕಲ್ಯಾಣ ಕರ್ನಾಟಕದ ಸಾಹಿತ್ಯೋತ್ಸವದ ಒಂದು ಉದ್ದೇಶ ಏನಂತಂದ್ರೆ, ಇವತ್ತು ನಾವು ನಮ್ಮ ಒಂದು we have to preserve and promote our Kannada literature. ಯಾಕಂದ್ರೆ ಇದೊಂದು ಪ್ಲಾಟ್ಫಾರ್ಮ್ ಆಗಿದೆ. ಇವತ್ತು ಸಾಕಷ್ಟು ಜನ ರೈಟರ್ಸ್ ಇದ್ದಾರೆ, ಪೋಯೆಟ್ಸ್ ಇದ್ದಾರೆ, ಆಮೇಲೆ ಆಮೇಲೆ ಎಲ್ಲ ಸ್ಕಾಲರ್ಸ್ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಇದೊಂದು ಒಂದು ಪ್ಲಾಟ್ಫಾರ್ಮ್ ಆಗ್ತದೆ. ಈ ಭಾಗದ ಒಂದು ಸಾಹಿತ್ಯವನ್ನು, ಈ ಭಾಗದ ಒಂದು ಕತೆಗಳನ್ನು ನೀವು ಅಂದರೆ ಒಂದು ಚರ್ಚಿಸಿ ಮುಂದಿನ ಏನು ಈ ಈ ಜನಾಂಗಕ್ಕೆ ನೀವು ಆ ಕೊಡುಗೆಯನ್ನು ಕೊಡ್ತೀರಿ ಆ ರೂಪದಲ್ಲಿ ಅಂತ ಒಂದು ನಂಬಿಕೆ ಇಟ್ಕೊಂಡು, ಆಮೇಲೆ ಯಾಕೆ ಈ ಸಮ್ಮೇಳನವನ್ನು ನಾವು ನಡ್ತಾ ಇದ್ದೀವಿ ಅಂದರೆ, ಇಲ್ಲಿ ನಾವು ಕೆಲವು ಡಿಸ್ಕಷನ್ಸ್ ಆಗ್ತವೆ. ಮೇಷ್ಟ್ರು ಹೇಳಿದರು, ಗಾಂಧಿ ಅವರು ಮತ್ತು ಅಂಬೇಡ್ಕರ್ ನಡುವೆ ಆದಂಥ ಸಂಘರ್ಷಣೆಯಿಂದ ಅವರ ಒಂದು ಏನು ಮಾತುಕತೆಯಿಂದ ಏನಾಯ್ತು ಅನ್ನೋದನ್ನು. ಹಾಗಾಗಿ ನೀವು ಅಂದರೆ ಈ ಒಂದು ನಿಮ್ಮ ಒಂದು ಸಂವಾದಗಳಿಂದ, ಈ ಒಂದು ಕಾನ್ಫರೆನ್ಸಿಂದ ಸೊ ನಾವು ಇಲ್ಲಿ ಒಂದು ನಮ್ಮ ಒಂದು ಈ ಈ ಕನ್ನಡ ಕಲ್ಚರನ್ನು ನೀವು ಏನು ಅದನ್ನು ಮುಂದೆ ತಕೊಂಡು ಹೋಗ್ತೀರಿ ಅನ್ನೋ ಒಂದು ಭಾಷೆ ಇಟ್ಟು ಒಂದು ಭಾವನೆ ಇಟ್ಕೊಂಡು, ಆಮೇಲೆ ನಮ್ಮ ಕಲ್ಚರ್ ಮತ್ತು ನಮ್ಮ ಒಂದು ಇಂಟಿಗ್ರೇಷನನ್ನು ಈ ಒಂದು ಸಂವಾದಗಳಿಂದ, ಈ ಕಲ್ಯಾಣ ಕರ್ನಾಟಕ ಸಾಹಿತ್ಯೋತ್ಸವದಿಂದ ಈ ಭಾಗದಲ್ಲಿರುವ ನಮ್ಮ ಕಲ್ಚರು ಮತ್ತು ಇಂಟಿಗ್ರೇಷನನ್ನು ನಾವು ಇದನ್ನು Preserve ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು, ಯಾಕಂದರೆ ಇವತ್ತು ನಮ್ಮಲ್ಲಿ ಇವತ್ತು ಲಿಟ್ರೇಚರಲ್ಲಿ, ರೈಟರ್ಸಲ್ಲಿ ನಮ್ಮಲ್ಲಿ ಇವತ್ತು ಡೈವರ್ಸಿಟಿ ಇದೆ. ಹೇಳಿದ್ರೆ ಇವತ್ತು ಬುದ್ಧ ಬಗ್ಗೆ ಒಬ್ಬರು ಚಿಂತನೆ ಮಾಡ್ತಾರೆ, ಅಂಬೇಡ್ಕರ್ ಬಗ್ಗೆ ಒಬ್ಬರು ಚಿಂತನೆ ಮಾಡ್ತಾರೆ, ಬಸವಣ್ಣನವ್ರ ಬಗ್ಗೆ ಇನ್ನೊಬ್ಬರು ಚಿಂತನೆ ಮಾಡ್ತಾರೆ. ಹೀಗೆ ಸಾಕಷ್ಟು ಸಾಕಷ್ಟು ರೈಟರ್ಸು ತಮ್ಮ ತಮ್ಮ ಒಂದು ಚಿಂತನೆಗಳನ್ನು ಮಾಡ್ತಾರೆ. ಆದರೂ ಸಹ ಈ ಒಂದು ಡೈವರ್ಸಿಟಿಯಲ್ಲಿ ಈ ಸಾಹಿತ್ಯದ ಮುಖಾಂತರ ಈ ಭಾಗ, ಈ ದೇಶ, ಈ ರಾಷ್ಟ್ರ ಸ್ವಲ್ಪ ಅಂದರೆ ಅಭಿವೃದ್ಧಿ ಆಗ್ತದೆ ಅನ್ನುವ ಒಂದು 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 ನಂಬಿಕೆ ಇದೆ. ಹಾಗಾಗಿ ಇಂತಹ ಒಂದು ಸಮ್ಮೇಳನಗಳ ಮುಖಾಂತರ ನಾವು ಒಂದು ಎಜುಕೇಶನ್ ಅಂದರೆ ಈ ಥರ ಒಂದು ಈ ಒಂದು ಸಮ್ಮೇಳನ it has its own impact on education. ಹೀಗಾಗಿ ಇವತ್ತು ನಾವು ಹೇಳ್ತೀವಿ, ಸಾಕಷ್ಟು ಇವತ್ತು ಸ್ಕಾಲರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಈ ಸಮ್ಮೇಳನದ ಮುಖಾಂತರ ಓದುವ, ಅರ್- ಅರ್ಥ ಮಾಡ್ಕೊಳ್ಳುವ ಒಂದು ಆ, ಒಂದು ಅವಕಾಶ ಸಿಗ್ತದೆ, ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಸಿಗ್ತದೆ. ಹೀಗಾಗಿ ಈ ಥರ ಒಂದು ಸ- ಸಮ್ಮೇಳನದ ಮುಖಾಂತರ ಅವರು ಮಾಡುವ ಒಂದು ಕೊಡುಗೆಯಿಂದ ಈ ಭಾಗದ ಒಂದು ಏನು ಆರ್ಥಿಕ ಅಭಿವೃದ್ಧಿ ಆಗಬಹುದು ಅಥವಾ ಒಂದು ಸ- ಸಾಮಾಜಿಕ ಒಂದು ಬದಲಾವಣೆ ಆಗ್ತದೆ ಅನ್ನೋ ಆಶೆ ಇಟ್ಕೊಂಡಿದ್ದೇನೆ. ಹಾಗಾಗಿ ಇವತ್ತು ಯಾಕಂದ್ರೆ ಪ್ರಸ್ತುತ ಸ- ಸಮಾಜದಲ್ಲಿ ಇವತ್ತು ನಾವು ಡಿವೈಡೆಡ್, ಇವತ್ತು ನಮ್ಮಲ್ಲಿ ಒಗ್ಗಟ್ಟು ಅನ್ನೋದಿಲ್ಲ, ಸಾಕಷ್ಟು ಪ್ರಾಬ್ಲಮ್ಸ್ ಇದ್ದಾವೆ. ಇವತ್ತು ನಮ್ಮಲ್ಲಿ ಇನ್ನೂ ಕಾಸ್ಟಿಸಮ್ ಇದೆ, ಇವತ್ತಿನ್ನೂ ನಮ್ಮಲ್ಲಿ ಕಮ್ಯುನಲಿಸಮ್ ಇದೆ, ಆಮೇಲೆ ಮೊರಾಲಿಟಿ ಅನ್ನೋದು ಹೋಗ್ತಾ ಇದೆ, ಆಮೇಲೆ ಹಿರಿಯರು ಕಿರಿಯರು ಅನ್ನೋದು ಆ ಭಾವನೆ ಹೋಗ್ತಾ ಇದೆ. ಇವತ್ತೆಲ್ಲ ಇವತ್ತು ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಲ್ಲಿ ಮನುಷ್ಯನ ಮೈಂಡೇ ಒಂದ್ ಕಡೆ ಇದೆ. ಸೊ ಈ ದಿಕ್ಕಿನಲ್ಲಿ ನೀವೆಲ್ಲರೂ ಈ ಒಂದು ಏನು ನೀವು ಬಂದಿದ್ದಂಥ ಈ ಎರಡು ದಿವಸದ ಈ ಸ- ಸಮ್ಮೇಳನದಲ್ಲಿ ನಿಮ್ಮ ಒಂದು ದೃಷ್ಟಿ, ನಿಮ್ಮ ಒಂದು ಕಾಂಟ್ರಿಬ್ಯೂಷನ್, ಈ ಸಮಾಜದ ಒಂದು ಕೆಲವು ಆ, ಏನು ಈ ಒಂದು ಆ, ಈ ನಾನ್ ಈ ಈ ನ್ಯೂನತೆಗಳಿದಾವಲ್ಲ, ಈ ಪ್ರಾಬ್ಲಮ್ಸ್ ಬಗ್ಗೆ ನೀವು ಒಂದು ಕಾಂಟ್ರಿಬ್ಯೂಷನ್ ಮಾಡಿ ಈ ಸ- ಸಮಾಜದ ಒಂದು ಈ ಒಂದು ಏಳಿಗೆಗೆ ನೀವೆಲ್ಲ ಕಾಂಟ್ರಿಬ್ಯೂಷನ್ ಮಾಡ್ತೀರಿ. ನಿಮ್ಮ ಒಂದು ಎ- ಈ ಒಂದು ಪ್ರೊಸೀಡಿಂಗ್ಸ್, ಈ ಈ ಕಾನ್ಫರೆನ್ಸಿನ ಒಂದು ಪ್ರೊಸೀಡಿಂಗ್ಸು ಮತ್ತು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಹೋಗಿ ಅದರಿಂದ ಏನಾದರೂ ಸಮಾಜಕ್ಕೆ ಒಂದು ಒಳ್ಳೇದಾಗಲಿ ಅನ್ನುವ ಆ ಒಂದು ಆಸೆ ಇಟ್ಕೊಂಡು ಮತ್ತೊಮ್ಮೆ ನಿಮಗೆ, ಯಾಕಂದ್ರೆ ಸಾಕಷ್ಟು ಸ್ವಲ್ಪ ನ್ಯೂನತೆಗಳಿರ್ತವೆ, ಆದರೂ ನೀವು ನ- ನಮ್ಮಲ್ಲಿ ನಮ್ಮಲ್ಲಿದ್ದಂಥ ಫೆಸಿಲಿಟೀಸನ್ನು ಪ್ರೊಫೆಸರ್ ಪೋತೆ ಅವರು ಕೊಟ್ಟಿದ್ದಾರೆ.